ಹೀರೋ ಬಂದು ಇನಾಗ್ರೇಷನ್ ಮಾಡಿದ್ದಾರೆ. ಏನೇನ್ ಫೆಸಿಲಿಟಿ, ಏನೇನ್ ಸ್ಪೆಷಾಲಿಟಿ ಇದೆ ಈ ಜಿಮ್ ಅಲ್ಲಿ? ಮೂರ್ನಾಲ್ಕು ಆಗಿದೆ ಆಗಲೇ.
ಇದು ಆರನೇ ಜಿಮ್ಮು. ಚಿಕ್ಕದ್ರಿಂದ ನೋಡಿ ದೊಡ್ಡದವರೆಗೂ ನೋಡಿದ್ರೆ ಇದು ಆರನೇ ಜಿಮ್ ಇದು. ಇದಕ್ಕೆ ಇಲ್ಲಾಗಕ್ಕೆ ಕಾರಣ ಸುರೇಶ್ ಇದ್ದಾರೆ, ಅವ್ರ ಥ್ರೂ ನಮ್ಮ ಗುರುಗಳು ಮಲ್ಲೇಶ್ ಸರ್ ಇದ್ದಾರೆ, ಅವ್ರ ಥ್ರೂ ಸ್ಟಾರ್ಟ್ ಆಗಿದ್ದಿದ್ದು. ವೆಂಕಟ್ ಸರ್ ಅಂತ, ಇವ್ರದೇ ಬಿಲ್ಡಿಂಗು, ಇವರೇ ನಮ್ಮ ಹತ್ರ ಫ್ರಾಂಚೈಸಿ ತೊಗೊಂಡಿರೋದು. ಸೊ ಇವ್ರ ಡೆಡಿಕೇಟ್ ಹೆಂಗಿದೆ ಅಂತ ಹೇಳಿದ್ರೆ, ಒಂದು ಪಿನ್ನು ಸಹ ಅವರೇ ತಗೊಂಡು ಮಾಡಿರೋವಂಥದ್ದು. ಅಂದರೆ 100% ಅವರೇ ಡೆಡಿಕೇಟ್ ಆಗಿ ನಾನು ಎಲ್ಲ ಏನು ನಾನು ಡಿಸೈನ್ ಕೊಟ್ಟಿದ್ದೆ ಅದನ್ನೆಲ್ಲ ನಿಂತು ಮಾಡಿಸಿ ಇಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಅವ್ರಿಗೆ ಕ್ರೆಡಿಟ್ ಹೋಗ್ಬೇಕು ವೆಂಕಟ್ ಸರ್ಗೆ. ಮತ್ತು ಇಲ್ಲಿ ಸ್ಪೆಷಾಲಿಟಿ ಏನಂತ ಹೇಳಿದ್ರೆ, ಇಲ್ಲಿ ವರ್ಲ್ಡಲ್ಲಿ ಟಾಪ್ ಎಂಡ್ ಎಕ್ವಿಪ್ಮೆಂಟ್ಸ್ ಹಾಕಿದ್ದೀವಿ, ಹ್ಯಾಮರ್ ಸ್ಟ್ರೆಂತ್ ಅಂತ. ಸೊ ಎಲ್ಲ ಪ್ರೊಫೆಷ್ನಲ್ ಬಾಡಿ ಬಿಲ್ಡರ್ಸ್ ಎಲ್ಲ ಅದರಲ್ಲೇ ಮಾಡೋದು. ಜೊತೆಗೆ ಇಲ್ಲಿ ಬಾಡಿ ಬಿಲ್ಡಿಂಗು ಫಿಟ್ನೆಸ್ ಅನ್ನೋದಕ್ಕಿಂತ ರಿಹಬಿಲೇಷನ್ ಜಾಸ್ತಿ ಇರುತ್ತೆ. ಏನಂದರೆ ರಿಲ್ಯಾಕ್ಸೇಷನ್ದು, ಮಸಲ್ ಟಿಶ್ಯೂ ಟೇರ್ ಆಗಿದ್ರೆ, ಇಲ್ಲಾಂದ್ರೆ ಏನಾದರೂ ಇಂಜುರೀಸ್ ಆಗಿದ್ರೆ ಅದಕ್ಕೆ ಪ್ರಿವೆನ್ಷನ್ ಮಾಡೋ ಅಂಥದ್ದು. ಮತ್ತು ಐಸ್ ಬಾತ್ ಇದೆ, ಸೋನಾ ಇದೆ, ಸ್ಟೀಮ್ ಬಾತ್ ಇದೆ. ಕೆಲವರು ಆಫೀಸ್ಗೆ ಹೋಗ್ತಾರೆ, ಮತ್ತು ಕೆಲಸಕ್ಕೆಲ್ಲ ಹೋಗ್ಬೇಕು, ಆ ಥರ ಏನಾದರೂ ಇತ್ತು ಅಂದರೆ ಇಲ್ಲೇ ಪ್ರಾವಿಷನ್ ಇದೆ, ಇಲ್ಲೇ ಶವರ್ ತೊಗೊಂಡು ಸ್ಟೀಮ್ ತೊಗೊಂಡು ಹೋಗ್ಬೋದು. ಮತ್ತು ಡಯಟ್ ಫುಡ್ಡು ಇಲ್ಲೇ ಸಿಗುತ್ತೆ. ಅವ್ರಿಗೆ ಯಾವ ಥರ ಟ್ರೈನರ್ಸು ಡಯಟ್ ಫುಡ್ ಕೊಟ್ಟಿರ್ತಾರೆ ಅದೇ ಥರ ಮೇಕ್ ಮಾಡಿ ಕೊಡ್ತಾರೆ.
ಯಾರು
ಸೊ ಆಲ್ಮೋಸ್ಟ್ ಒಂಥರ ಮನೆ ಥರ ಮಾಡ್ಕೊಂಡಿದ್ದೀವಿ. ಎಲ್ಲ ಥರ ಸಿಕ್ಕಿ ವರ್ಕೌಟು ಜೊತೆಗೆ ಎಲ್ಲ ಸರಿ ಆಗಬೇಕು, ಆ ಥರ ಮಾಡ್ಕೊಂಡಿದ್ದೀವಿ.
ಒಂದ್ ಕಡೆ ಹೋಟೆಲ್ ಬಿಸ್ನೆಸ್ ಮಾಡ್ಕೊಂಡು ಅಲ್ಲಿ ಫುಡ್ ಹಾಕ್ತಿದ್ದೀರಿ, ಇಲ್ಲಿ ಜಿಮ್ ಮಾಡ್ಕೊಂಡು ಡಯಟ್ ಮಾಡಿ ಅಂತ ಹೇಗೆ ಮ್ಯಾನೇಜ್ ಮಾಡ್ಕೊಳ್ಳೋದು ಹೇಗೆ?
ಅಲ್ಲ, ಇವಾಗ ಏನಂದರೆ
ಅದೇ ಬ್ಯಾಲೆನ್ಸ್ ಹೇಗೆ ಮಾಡ್ತೀರಾ ಅಂತ.
ಇಲ್ಲ, ಇವ್ರು ಹೋಟ್ಲಿಗೆ ಹೋದ್ರು ನಮಗೆ ಡಯಟ್ ಫುಡ್ಡೇ ಕೊಡೋದು. ಬೇರೆ ಕಸ್ಟಮರ್ಸ್ಗೆ ಕೇಳಿ ಫುಡ್ ಕೊಡ್ತಾರೆ, ನಾವು ಹೋದ್ರೆ ಡಯಟ್ ಫುಡ್ಡೇ ಕೊಡೋದು.
ಬ್ಯಾಲೆನ್ಸ್ ಹೆಂಗೆ ಸರ್ ಇದೆರಡು ಬಿಸ್ನೆಸ್?
ಮಾಡ್ತಾ ಇದೀವಿ ಸರ್. ಬ್ಯಾಲೆನ್ಸ್ ಏನೋ ಕಷ್ಟಪಟ್ಟು ಮಾಡಬೇಕಲ್ಲ ಸರ್. ಅದು ಒಂಥರ ಜೀವನ, ಇದು ಒಂಥರ ಜೀವನ, ಎಲ್ಲ ಹೊಟ್ಟೆ ಜೀವನ.
Thank you sir.
Okay.
Thank you so much.